ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬೆಳಗ್ಗೆ ಬೇಗನೆ ಎದ್ದು ಆ್ಯಸ್ ಯೂಶುವಲ್ ಕೆಲಸ ಮಾಡ್ಕೊತ ಬಾಗಿಲಿಗೆ ರಂಗೋಲಿ ಹಾಕಿ ತುಳಸಿ ಗಿಡಕ್ಕೆ ಪೂಜೆ ಮಾಡಿ, ಅದಾದ ನಂತರ ಹೊರಗಡೆ ಬಾಗಿಲಿಗೆ ದೀಪ ಹಚ್ಚಿಟ್ಟು ಒಳಗಡೆ ಪೂಜೆ ಕೂಡ ಈ ರೀತಿ ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿನ ದೀಪ ಹಚ್ಚಿಟ್ಟಿದ್ದೀನಿ ದೇವ್ರ ಮುಂದೆ, ಯಾಕಂದರೆ ಇವತ್ತು ದೇವಸ್ಥಾನದಲ್ಲೂ ಕೂಡ ಅಕ್ಕಿ ಹಿಟ್ಟಿನ ದೀಪ ಹಚ್ಚಬೇಕಾಗಿತ್ತು. ಸೊ ಹಾಗಾಗಿ ಪೂಜೆನ ಈ ರೀತಿ ಮಾಡಿಕೊಂಡು ಅಕ್ಕಿ ಹಿಟ್ಟಿನ ದೀಪ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇವಾಗ ಸ್ವಲ್ಪ ತಿಂಡಿ ತಿನ್ಕೋಬೇಕು. ಅದಾದ ನಂತರ ನಮ್ಮ ಮುದ್ದಮ್ಮ ಅಷ್ಟರಲ್ಲಿ ಎದ್ಬಿಟ್ಟಿದ್ಲು. ಸೊ ಅವಳ ಜೊತೆ ಒಂದು ಸ್ವಲ್ಪ ತರಲೆ ತಮಾಷೆ ಮಾಡಿಕೊಂಡು ಆಟ ಆಡ್ತಾಯಿದ್ದೀನಿ. ಅದು ತೊಟ್ಲಲ್ಲೇ ಹೇಗೆ ಆಡ್ತಾಯಿದೆ ನೋಡಿ. ಸೊ ಇವಳ ಜೊತೆ ಆಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗಾಗಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಅಷ್ಟೊತ್ತಿಗೆ ಈವ್ನಿಂಗ್ ಆಗಿಬಿಡ್ತು. ಟನ್ ಠಡ್ಯಾನ್, ನೋಡಿ ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಎಸ್, ನಾವು ಇವಾಗ ಒಂದು ಫಂಕ್ಷನಿಗೆ ಹೋಗೋದಿದೆ, ಒಂದು ರಿಸೆಪ್ಷನ್ಗೆ. ಸೊ ಹಾಗಾಗಿ ಈ ರೀತಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಬ್ಲೂ ಕಲರ್ ಸಲ್ವಾರ, ಅದಕ್ಕೆ ಪಿಂಕ್ ಇಯರಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ತುಂಬ ಏನು ರಿಲೇಟಿವ್ದೋ ಅಥವಾ ಹತ್ರದವ್ರದ್ದೋ ಮದುವೆ ಅಲ್ಲ, ನನ್ನ ಫ್ರೆಂಡ್ ಅವ್ರ ಮಗಳ ಈ ರೀತಿ ರೆಡಿ ಆಗಿದ್ದೀನಿ.
ಮನೆಗೆ ಬಂದೆ. ಇವಾಗ ಮದುವೆ ಮನೆಗೆ ಬಂದಿದ್ದೀವಿ. ನೋಡಿ, ಜೀವನದಲ್ಲಿ ಹುಡ್ಗ ಹುಡ್ಗಿ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ಮದುವೆ ಮನೆಗೆ ಬಂದು ಹೊಟ್ಟೆ ತುಂಬಾ ಊಟ ಮಾಡಬೇಕು. ಹುಡ್ಗ ಹುಡ್ಗಿಗೆ ಗಿಫ್ಟ್ ಕೊಡೋದನ್ನ ಕಾಯಿಸಿದ್ರು ಪರವಾಗಿಲ್ಲ, ಊಟಕ್ಕೆ ಮಾತ್ರ ಕಾಯಿಸ್ಬಾರ್ದು. ಯಾಕಂದ್ರೆ ದೊಡ್ಡವ್ರು ಹೇಳಿದ್ದಾರೆ ಅನ್ನಕ್ಕೆ ಕಾಯಿಸ್ಬಾರ್ದು ಅಂತ. ಸೊ ಹಾಗಾಗಿ ಫಸ್ಟ್ ಇವಾಗ ಊಟಕ್ಕೆ ಹೋಗ್ತೀವಿ ಅಲ್ವಾ? ಸೊ ಚೆನ್ನಾಗಿ ನೋಡಿ. ಮೊಮ್ಮಗಳನ್ನ ಯಾಕೆ ಬಿಟ್ಟು ಬಂದಿದ್ಯಾ?
ಮೊಮ್ಮಗಳನ್ನ ಎತ್ಕೊಂಡ್ರೆ ಅಳ್ತಾಳೆ, ಅದಕ್ಕೆ ಬಿಟ್ಟು ಬಂದಿದ್ದೀನಿ.
ಮೊಮ್ಮಗಳನ್ನ ಎತ್ಕೊಂಡ್ರೆ
ಬಾ ಅಂದ್ರೆ ಬಂದಿಲ್ಲ ಅಳ್ತಾಳೆ.
ಪಾಪ ಅದು ಊ ಅಂತ ಇತ್ತು, ಅಳ್ತಾ ಇತ್ತು.
ರಿಸೆಪ್ಷನ್ನು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಫಸ್ಟ್ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟದ ಜಾಗಕ್ಕೆ ಬಂದು, ಸೊ ಬಿಸಿ ಬಿಸಿ ಸೂಪರ್ ಆಗಿರುವಂತಹ ಅಡುಗೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಏನೆಲ್ಲ ಐಟಮ್ಸ್ ಮಾಡಿಸಿದ್ದಾರೆ, ವೆರೈಟೀಸ್ ಇದೆ ಅಂತ ನೋಡಿ ಹೋಳಿಗೆ ತುಪ್ಪ ಹಾಕಿದ್ರು. ಮತ್ತು ನನ್ನ ಫೇವ್ರೆಟ್ ಕೋಸಂಬರಿ ಮತ್ತು ಪಲಾವು, ಅನ್ನ ಸಾಂಬಾರೆಲ್ಲ ಚೆನ್ನಾಗಿ ತಿಂದ್ವಿ.
ನೋಡಿ, ಮದುವೆ ಮನೆಗೆ ಬೇಕಾಗಿರುವಂಥ ಊಟನ ಮಾಡಿ, ಬೇಡದೇ ಇರುವಂಥ ಈ ಥರ ಫುಡ್ ಏನಿರುತ್ತಲ್ವಾ, ಅದನ್ನ ತೆಗೆದು ಇಟ್ಕೊಳ್ಳಿ.
ಕೆಲವ್ರಿಗೆ ಏನಪ್ಪ ಇದು ಈ ಥರ ಎಲ್ಲ ತೊಗೊಂಡೋಗ್ತಾರಾ ಅಂತ ಇರ್ಸು ಮುರ್ಸು ಆಗ್ಬೋದು. ಬಟ್ ಯಾವತ್ತೇ ಆಗಲಿ ಎಲ್ಲೇ ಆಗಲಿ ಫುಡ್ನ ವೇಸ್ಟ್ ಮಾಡಬೇಡಿ. ಸೊ ಹಾಗಾಗಿ ಅದನ್ನು ಬೇಡದೇ ಇರುವಂಥ ಫುಡ್ಡು ನಮಗೆ ಜಾಸ್ತಿ ಆಗಿರೋದನ್ನ ತೆಗ್ದಿಟ್ಕೊತಾ ಇದ್ದೀವಿ. ನೀವು ಅಷ್ಟೇ, ಯಾರಾದರೂ ಊಟನ ವೇಸ್ಟ್ ಮಾಡ್ತಾಯಿದ್ರೆ ದಯವಿಟ್ಟು ಅವ್ರಿಗೆ ಹೇಳಿ, ಅನ್ನೆಸೆಸರಿ ಊಟನ ವೇಸ್ಟ್ ಮಾಡಬೇಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಊಟ ಇಲ್ಲದೆ ಸಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಆ ಥರ ಒಬ್ಬ ತಂದೆ ಒಂದು ಮಗಳು ಮದುವೆ ಮಾಡಬೇಕಂದ್ರೆ ಎಷ್ಟೋ ವರ್ಷ ತಾನು ದುಡ್ದಿದ್ದ ದುಡ್ಡನ್ನೆಲ್ಲ ಸೇವ್ ಮಾಡಿಟ್ಕೊಂಡು ಊಟ ಹಾಕ್ಸಿರ್ತಾರೆ. ಅದರಲ್ಲಿ ನಾವು ಅನ್ನೆಸೆಸರಿ ವೇಸ್ಟ್ ಮಾಡೋದು ತಪ್ಪಾಗುತ್ತೆ. ಕೆಲವ್ರಿಗೆ ಇದು ಏನಪ್ಪ ಈ ಥರ ಎಲ್ಲ ಮದುವೆ ಮನೆಗೆ ಹೋಗಿ ತಿನ್ನೋದೆಲ್ಲ ತೊಗೊಬರ್ತಾರೆ ಅಂತ ಅನ್ನಿಸ್ಬೋದು, ಬಟ್ ನಮಗೇನು ಅನಿಸಲ್ಲ ಆ ಥರ. ಯಾಕಂದರೆ ನಾವು ಅನ್ನಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ಸೊ ಹಾಗಾಗಿ ಏನಾದರೂ ನಿಮಗೆ ಯಾರಿಗಾದ್ರೂ ಇದು ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ, ಒಳ್ಳೆಯದು ಅನಿಸಿದ್ರೆ ದಯವಿಟ್ಟು ಇದನ್ನು ಫಾಲೋ ಮಾಡಿ. ಸೊ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಗಿಫ್ಟ್ ಕೊಟ್ಟು ನಾನು ಅಮ್ಮ ಇವಾಗ ಮನೆಗೆ ಹೊರಡುವಂಥ ಸಮಯ. ಆಗಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅಪ್ಪಾಜಿ ಅಣ್ಣ ಬರ್ತೀನಿ ಅಂದರು, ಬಟ್ ಅವರು ಇಲ್ಲ ನಾನು ಮಾರ್ನಿಂಗ್ ಬರ್ತೀನಿ ಅಂತ ಹೇಳಿದರು ಫೋನ್ ಮಾಡಿ. ಹಾಗಾಗಿ ನಾನು ಅಮ್ಮ ಹೊರಡ್ತಾ ಇದ್ದೀವಿ. ಇದೇ ಚೌಟ್ರಿ. ಸೊ ಇವಾಗ ನಾವು ಮನೆಗೆ ಹೊರಡುವಂಥ ಸಮಯ. ನಮ್ಮ ಗಾಡಿಯಲ್ಲಿದೆ, ಹೊರಟಿ ಈಗಷ್ಟೇ ಮನೆಗೆ ಬಂದ್ವಿ. ಗಾಡೀಲಿ ಎಷ್ಟೊತ್ತು, ಮನೆಯಿಂದ ಚೌಟ್ರಿಗೆ ತುಂಬ ಹತ್ರನೇ ಇದೆ. ಸೊ ಬೇಗ ಹೋಗಿ ಬೇಗ ಬಂದ್ವಿ. ಇವಾಗ ಮುದ್ದಮ್ಮ ಮಲಗಿಬಿಟ್ಟಿದ್ಲು, ಅವಳನ್ನು ನೋಡ್ಕೊಂಬಂದು ಇವಾಗ ನಾವು ಕೂಡ ತಾಚಿ ಮಾಡುವಂಥ ಸಮಯ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ.